ನೆಕ್ಸ್ಟ್ ಬೆಂಡೆಕಾಯಿ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ ಅಂತ ಸಾಂಗ್ ಇದೆ ಅಲ್ಲ. ಬೆಂಡೆಕಾಯಿ is A excellent laxative. ಬೆಂಡೆಕಾಯಿ ಏನ್ ಮಾಡುತ್ತೆ ಅಂತಂದ್ರೆ, ಅದ್ ನೋಡಿ, ಅದು ಜಿಬ್ ಜಿಬ್ ಇರುತ್ತೆ, ಲೊಳೆ ಲೊಳೆ ಲೊಳೆ. ನಿಮ್ಮ ಡೈಜೆಷನ್ ಟ್ರ್ಯಾಕ್ ನ ಸ್ಮೂತ್ ಮಾಡುತ್ತೆ ಅದು. ತುಂಬಾ ಜನ ಆಳು ಮುಳು ತಿಂದ್ಬಿಟ್ಟಿರ್ತೀರ, ಎಸ್ಪೆಷಲಿ ಗೋಬಿ ಮಂಚೂರಿ, ಪಾನಿಪುರಿ, ಬ್ರೆಡ್ಡು, ಬಿಸ್ಕೆಟು, ಅವೆಲ್ಲ ಹೆವಿ ಒಂಥರ ಅಂಟು ಪದಾರ್ಥ ಅವೆಲ್ಲ. ಅದೆಲ್ಲದನ್ನ ಆ ಒಂದು ಡೈಜೆಷನ್ ಟ್ರ್ಯಾಕ್ ಇಂದ ಕ್ಲೀನ್ ಮಾಡಬೇಕು ಅಂದ್ರೆ ಅದೆಲ್ಲ ಕೊಟ್ಟಿರ್ತೀರ ನಿಮ್ಮ ಮಕ್ಕಳಿಗೆ, ಬಿಡಲ್ಲ ಅವರು. ವಾರಕ್ಕೊಂದು 3-4 ಸತಿ ಹಸಿಯಾಗಿರೋದು ಬೆಂಡೆಕಾಯಿ ಕೊಟ್ಬಿಡಿ, ತಿನ್ಕೊಂಡು ಓಡಾಡ್ರಿ ಅಂತ ಹೇಳಿ. ಅಷ್ಟು ತಿಂದ್ರೆ ಸಾಕು, ಡೈಜೆಷನ್ ಟ್ರ್ಯಾಕು ಕ್ಲೀನ್ ಆಗುತ್ತೆ, ಪ್ಲಸ್ ಮೋಷನ್ ಸ್ಮೂತ್ ಆಗುತ್ತೆ. ತುಂಬಾ ಜನಕ್ಕೆ ಮೋಷನ್ ಆಗೋದು ಕಷ್ಟ ಇರುತ್ತೆ, ಆ ಲ್ಯಾಕ್ಸಿಟಿವ್ಸ್ ಈ ಲ್ಯಾಕ್ಸಿಟಿವ್ಸ್ ಏನೇನೋ ತಿಂತಾರೆ. ಅದ್ರ ಬದಲಾಗಿ ಬೆಂಡೆಕಾಯಿನೇ ಆಹಾರನೇ ಔಷಧಿ ಮಾಡ್ಕೊಳ್ಳಿ. ದಿನ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ 4 ಬೆಂಡೆಕಾಯಿ ತಿನ್ನಿ. ಊಟಕ್ಕಿಂತ ಮುಂಚೆ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ 4 ಬೆಂಡೆಕಾಯಿ ತಿನ್ನೋದ್ರಿಂದ ಎಂಟೈರ್ ಡೈಜೆಸ್ಟಿವ್ ಗಟ್ ಕ್ಲೀನ್ ಆಯಿತು, ಎನರ್ಜೆಟಿಕ್ ಆಯಿತು, ಸ್ಮೂತ್ ಫ್ಲೋ ಆಯಿತು, ಮತ್ತೆ ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗುತ್ತೆ. ಮೋಷನ್ ಹೆಂಗಾಗುತ್ತೆ ಅಂದ್ರೆ ಹಿಂಗೋಗಿ ಹಿಂಗ್ ಬಂದ್ರೆ ಕ್ಲೀನ್ ಆಗುತ್ತೆ. ಅರ್ಧ ಅರ್ಧ ಗಂಟೆ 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 ಕುತ್ಕೋತಾರೆ ನಿಮ್ಮ ಮಕ್ಕಳು ಮೋಷನ್ ಮಾಡಕ್ಕಂದ್ರೆ ದಿನ ಬೆಂಡೆಕಾಯಿ ತಿನ್ನಕ್ ಕೊಡಿ. ಹಸಿ ತಿಂದ್ರೆ ಬೆಸ್ಟ್ ಬೆನಿಫಿಟ್ ಇರುತ್ತೆ, ಬೇಯಿಸು ತಿನ್ಬೋದು, ಬಟ್ ಹಸಿಯಾಗಿ ತಿಂದಾಗ ಸ್ವಲ್ಪ ಡಬಲ್ ಬೆನಿಫಿಟ್. ನಿಮ್ಮ ಮಕ್ಕಳು ಹಸಿ ತಿನ್ನಲ್ಲ ಅಂದ್ರೆ ಪಲ್ಯ ಮಾಡ್ಕೊಡಿ, ತೊಂದರೆ ಇಲ್ಲ, ಅದನ್ನಂತರ ಹುರಿದು ಬಿಟ್ಟು ಕೊಡಿ. ದೊಡ್ಡವರಿಗೆ ಏನಪ್ಪ ಬೆನಿಫಿಟ್ ಅಂತಂದ್ರೆ, ತುಂಬಾ ಜನಕ್ಕೆ ದೇಹದಲ್ಲಿ ಆ ಒಂದು ಕೋಲ್ಡ್ನೆಸ್ ಕಮ್ಮಿ ಆಗ್ಬಿಟ್ಟು ಬಾಡಿನಲ್ಲಿ ಆ ಹೆಲ್ತಿ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ಬಿಟ್ಟು BP ಜಾಸ್ತಿ ಆಗಿರುತ್ತೆ, ತಲೆ ಸುತ್ತು ಬರ್ತಾ ಇರುತ್ತೆ. ಅಂಥವ್ರು ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಒಂದು 4 ಬೆಂಡೆಕಾಯಿ ತಿನ್ನಿ. ಒಂದು ಗಂಟೆ ನೀರಲ್ಲಿ ನೆನ್ಸಿಟ್ಟು ಆಮೇಲೆ ತಿಂದ್ರೆ ಇನ್ನೂ ಒಳ್ಳೇದು. ಇಲ್ಲ ನೆನ್ಸಕ್ ಟೈಮ್ ಇಲ್ಲ ಅಂದ್ರೆ ಹಾಗೆ ತಿಂದ್ರೂ ಫೈನ್. ಊಟಕ್ಕಿಂತ ಮುಂಚೆ BP ಕಡಿಮೆ ಮಾಡೋದಕ್ಕೆ, ನಿಮ್ಮ ಡೈಜೆಷನ್ ಟ್ರ್ಯಾಕ್ನ ಕ್ಲೀನ್ ಮಾಡೋದಕ್ಕೆ, ಪ್ಲಸ್ ಮೋಷನ್ ಸ್ಮೂತಾಗಿ ಆಗೋದಕ್ಕೆ. ನಾಟಿದ ಮುಳ್ಳಿರುತ್ತೆ, ಮುಳ್ಳನ್ನ ಕೆರ್ಕೊಂಡು ತಿನ್ನಿ, ಬಟ್ ತಿನ್ಬೇಕಷ್ಟೆ. BP ಇರೋರು ಒಂದು 3 ತಿಂಗಳು ತಿಂದ್ರೆ BP ಇರಲ್ಲ ನಿಮಗೆ ಅದಾದ್ಮೇಲೆ. ಓಕೆ.